ನಮಸ್ಕಾರ ರೀ.
ಹಾಂ, ನಮಸ್ಕಾರವ. ಅಲ್ಲ, ಅದು ಏನೇ ಇದ್ರೂ ನಿಮ್ಮ ಮನ್ಯಾಗ ಬಗೆಹರಿಸ್ಕೋಬೇಕಿತ್ತದವ. ಯಾಕಂದ್ರೆ ದೊಡ್ಡ ಮನೆತನ, ಪಂಚಾಯತಿ ಕಟ್ಟಿವರೆಗೂ ನಿಮ್ಮದು ಜಗಳ ಬರಬಾರ್ದಿತ್ತು.
ಆ ಥರ ಮಾಡಬಾರ್ದಂದ್ರೆ ನಮ್ಮಪ್ಪ ನಮ್ಮವ್ವ ಮಾಡ್ಸಕ್ಕೆ ಹಚ್ಚಾರಿ. ನನ್ನ ನನಗೆ ಆಸ್ತಿ ಕೊಡವಲ್ರಿ. ಮತ್ತು ನಾನು ಏನು ಮಾಡ್ಬೇಕು? ಅವ್ರು ಹೊಟ್ಟೆ ಹುಟ್ಟಿನಿಲ್ರಿ. ನಾನು ಕೋಟಿಗೆ ಹಾಕಿದ್ದೆ, ಅದಕ್ಕೂ ಬಗ್ಗವಲ್ರು. ಅದಕ್ಕೆ ತಿಳಿದಾರ ನೀವು ಅದಿರಿ, ಅದಕ್ಕೆ ನಿಮಗೆ ಹೇಳಿದ್ರಾತ, ನೀವರ ನನಗೆ ನ್ಯಾಯ ಒದಗಿಸಿ ಕೊಡ್ತೀರೇನ ಅಂತೇಳಿ ಬಂದೀನಿ ರೀ.
ಆದರೂ ನೋಡುವ ತಂಗಿ, ಆ, ನೀನು ತಪ್ಪು ಮಾಡಿದೇವ. ಅಲ್ಲ, ತಂದೆ ತಾಯಿಗೆ ಹೇಳಿ ಲಗ್ನ ಆಗ್ಬೇಕಿಲ್ಲ? ಮತ್ತು ಅದು ಅವ್ರಿಗೆ ಸಿಟ್ಟು ಬಂದತಿ. ಹೊತ್ತು ಎತ್ತು ಸಾಕಿ ಸಲಿವಿ ಇಷ್ಟು ದೊಡ್ಡರನ್ನ ಮಾಡಿರ್ತಾರ. ಈಗ ನೀನು ಹೇಳಲಾರ್ದ ಕೇಳಲಾರ್ದ ಲಗ್ನ ಮಾಡ್ಕೊಂಡ್ರ ಮತ್ತು ಅವ್ರಿಗೆ ಹೆಂಗೆ ಅನ್ನಿಸ್ಬಾರ್ದು ಹೇಳು.
ನೀವು ಹೇಳೋದು ಸರಿ ಐತ್ರಿ. ಯಾಕಂದ್ರೆ ನನ್ನ ಪ್ರೀತಿನ ನಮ್ಮ ತಂದೆ ತಾಯಿ ಒಪ್ಕೊಂತಿದ್ದಿಲ್ಲ. ಯಾಕಂದ್ರೆ ನನ್ನ ಗಂಡ ಆಸ್ತಿ ಅಂತಸ್ತೊಳಗೆ ನಮ್ಕಿನ ಭಾಳ ತಳಗದಾರ್ರಿ. ಹಿಂಗಾಗಿ ಅವ್ರನ್ನ ಒಪ್ಕೊಳಂಗಿಲ್ಲ ಅಂತೇಳಿ ನಾನು ಮದುವೆ ಆಗಿದ್ರಿ. ಯಾಕಂದ್ರೆ ಇವ್ರನ್ನ ಬಿಟ್ಟು ಬದುಕಕ್ಕೆ ಆಗಂಗಿಲ್ಲ ನನಗೆ ಅಲ್ರಿ. ಇಷ್ಟ ಇದ್ದವನ ಜೊತೆ ಸಂಸಾರ ಮಾಡ್ಬೋದು. ಈಗ ತಂದೆ ತಾಯಿ ನೋಡ್ಯಾರ ಅಂತೇಳಿ ಇನ್ನೊಂದು ಮದುವೆ ಆಗಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಇಷ್ಟ ಇಲ್ಲದೆ ಇರೋವನ ಜೊತೆ ತಂದೆ ತಾಯಿ ಒತ್ತಾಯ ಮಾಡಿದ್ರಂತ ಹೇಳಿ ಮದುವೆ ಮಾಡಿಕೊಂಡು ಅವರು ಸುಖವಾಗಿರೋಕ್ಕಾಗಂಗಿಲ್ಲ, ನಾವು ಸುಖವಾಗಿರೋಕ್ಕಾಗಂಗಿಲ್ಲ. ಹಾಂ, ಹೌದಿಲ್ರಿ? ಹಿಂಗೆಲ್ಲ ಆಗೋದು ಬ್ಯಾಡ ಅಂತೇಳಿ ನಾನು ಇವ್ರನ್ನ ಮದುವೆ ಆದೆ. ಈಗ ನಮಗೂ ತೊಂದರೆ ಐತಿ. ಅದಕ್ಕೆ ಒಂದು ಸ್ವಲ್ಪ ಆಸ್ತಿ ನನಗೇನ ಏನು ಅರ್ಧಕ್ಕರ್ಧನ ಕೊಡು ಅಂತಂದಿಲ್ರಿ. ಒಂದು ಸ್ವಲ್ಪ ಒಂಚೂರು ನನ್ನ ಬದುಕೊಳಕ್ಕೆ ಕೊಟ್ರಂದ್ರೆ ಸಾಕು. ಅದನ್ನ ಕೊಡು ಅಂದ್ರೆ ನಮ್ಮ ತಂದೆ ತಾಯಿ ಒಪ್ಪವಲ್ರಿ. ಈಗನೂ ನೋಡ್ರಿ, ಆ ಎಷ್ಟೊತ್ತಾತ ನಾವು ಬಂದು ನಿಂತು ಇನ್ನೂ ಬರಕ್ಕೆ ತಯಾರಿಲ್ಲ.
ನೋಡ್ಬಾ ತಂಗಿ, ನಿಮ್ಮ ತಂದೆ ತಾಯಿ ಹೆಂಗ ಅಂತೇಳಿ ನಮಗೆ ಗೊತ್ತೈತಿ. ಅವರು ನೋಡಿಲ್ಲಿ ಆ ಊರಾನ ಮಂದಿಗೆ ಪಂಚಾಯತಿಗೆ ಮರ್ಯಾದೆ ಕೊಡ್ತಾರ. ಅವರು ಬಂದ ಬರ್ತಾರ. ನಮಸ್ಕಾರ ರೀ. ನಮಸ್ಕಾರ ರೀ ಗೌಡ್ರ. ಆಮ್, ಅದು ನೀವು ಹತ್ತು ಮಂದಿಗೆ ನ್ಯಾಯ ಹೇಳ್ತೀರಿ. ಇವತ್ತಿನ ದಿನ ನಾವು ನಿಮಗೆ ನ್ಯಾಯ ಹೇಳುವಂಥ ಸ್ಥಿತಿ ಬಂದ್ಬಿಟ್ಟೈತಿ. ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಏ, ನಿಮ್ದು ಏನೂ ತಪ್ಪಿಲ್ಲ ಬಿಡ್ರಿ.
ನ್ಯಾಯ ಅಂತ ಬಂದಾಗ ಎಲ್ಲರಿಗೂ ಒಂದಲ್ರಿ.
ಅದು ಮತ್ತು ನಿಮ್ಮ ಮಗಳು ಗೌರಿ, ಆಕಿಗೆ ಅನ್ಯಾಯ ಆಗೈತಿ ಅಂತ ಆಸ್ತಿ ಕೊಡ್ರಿ, ನೀವೇನೋ ಕೋರ್ಟಿಗೆ ಹಾಕಿದ್ರು ಆಸ್ತಿ ಕೊಡವಲ್ರಿ ಅಂಥೇಳಿ ನಮ್ಮ ಹತ್ರ ನ್ಯಾಯ ಕೇಳ್ಕೊಂಬಂದಾರ. ಅದಕ್ಕೆ ನೋಡ್ರಿ ಗೌಡ್ರ, ಆಗಿದ್ದಂಕ್ರು ಹೊಳ್ಳಿ ಸರಿ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ನಾ ಏನಂತೀನಂದ್ರೆ, ಏನ ಮಳ್ಳು ಹುಡುಗರ ತಪ್ಪು ಮಾಡಿಬಿಟ್ರ, ಈಗ ಪಾಪ ಅವ್ರದ್ದು ಪರಿಸ್ಥಿತಿ ಗಂಭೀರ ಐತಂತ, ಅವರು ತಪ್ಪು ಮಾಡಿದ್ದನ್ನು ಕ್ಷಮಿಸಿ, ಆ ಅದು ಏನೈತಿ ಅದನ್ನು ಅವ್ರು ಕೇಳಿದ್ದನ್ನು ಕೊಟ್ಟು ಸರಿ ಮಾಡಿಬಿಡ್ರಿ. ಅಲ್ಲ, ಈಗ ನಿಮ್ಗರ ಯಾರು ಅದಾರ? ಹೌದಿಲ್ಲ? ಈಗ ಮಕ್ಳಿಗೋಸ್ಕರ ಜೀವನ ಮಾಡಾಕತ್ತೀರಿ.
ಸುಮ್ಮನೆ ಅವರು ಕಷ್ಟಪಟ್ರೆ ನಿಮಗೂ ಸಹಿಸಕ್ಕೆ ಆಗಂಗಿಲ್ಲ, ನಿಮಗೂ ಸಂಕಟ ಆಗತ್ತ, ನಮಗೂ ಗೊತ್ತೈತಿ. ಅದಕ್ಕೆ ನಾವೇನಂತೀವಿ ಅಂದ್ರೆ ಹೊಂದ್ಕೊಂಡ್ ಹೋಗ್ಬಿಡ್ರಿ.
ಹಾ ಹೌದ್ರಿ, ನೀವು ಹೇಳೋದು ಖರೆ ಐತಿ. ಆದ್ರ ಮತ್ತ ನಾವು ತಂದೆ ತಾಯಿ ಹೊತ್ತು ಹೆತ್ತಿ ಸಾಕಿ ಬೆಳೆಸಿರ್ತೀವಿ, ಇವ್ರ ಕಷ್ಟ ಸುಖ ನಮಗ್ ಗೊತ್ತಿರಂಗಿಲ್ಲನ್ರಿ. ಆ ಎಲ್ಲಾ ಕೇಳ್ತಾರ. ಈ ಮದ್ವಿ ವಿಚಾರದಾಗ ಯಾಕೆ ಹಿಂಗತಿ ಮಾಡ್ತಾರ ಇವ್ರು?
ಗೌಡ್ಚನ್ಯರ ಹಿಂದಿಂದ ತೆಗೆದು ಹಿತ್ತಲ್ದಾಗ ಅಟ್ಕೊಂತ ಕುಂತ್ರ ಆಗಂಗಿಲ್ಲ. ಅದನ್ನ ದ್ವೇಷ ಸಾಧಿಸ್ಕೊಂಡ್ ಹೋಗಕ್ ಆಗಂಗಿಲ್ರಿ ಯಾರು ಅಲ್ಲಲ್ಲ ನಮ್ಮ ಮಕ್ಳು. ಈಗ ಸುಮ್ಮನ ಇದನ್ನ ದ್ವಾಡ್ದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ರದ್ದು ಏನೇ ಕೊಡೋದೈತಿ ಕೊಟ್ಟು ಬಿಡ್ರಲ್ಲ. ಅವ್ರೇನು ಒಟ್ಟು ಕೇಳಂಗಿಲ್ಲ, ಒಟ್ಟು ಬ್ಯಾಡ್ರಿ ನಮ್ಗೆ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕೊಟ್ರಂದ್ರ ನಾವು ಬದುಕೊಂತೀವಿ ಅನ್ನಕತ್ತಾರ.
ನಾ ಕೊಡಾಕನು ಒಲ್ಲೆಂದಿಲ್ಲ, ನಾವು ಅವ್ರ ಹೆಸರಲ್ಲೇ ಮಾಡೇ ಬಿಟ್ಟಿವಿ. ಎಷ್ಟು ಸುಳ್ಳು ಹೇಳ್ತಾರ ನೋಡ್ರಿ ಇವ್ರು. ಏನೇನು ಕೊಟ್ಟಿಲ್ಲ ಕೊಟ್ಟಿವಿ ಅಂತ ಹೇಳ್ತಾರ. ನಾವ್ ಇವ್ರಿಗೆ ಕೊಡಂಗಿಲ್ಲ, ಇವ್ರ ಹೊಟ್ಟೆ ಹೊಟ್ಟೆ ಹುಟ್ಟಿದ ಕೂಸುಗಳಿಗೆ ನಾವು ಆಸ್ತಿ ಆ, ಬರೆಸ್ಬಿಟ್ಟಿವಿ. ಈಗ ಹೆತ್ತ ಮಕ್ಕಳಿಗೆ ಬಿಟ್ಟು ಇನ್ನೂ ಹುಟ್ಲಾರ್ದ ಮಕ್ಕಳಿಗೆ ಮಾಡಿರ ನೀವು? ನಾಳೆ ಮೊಮ್ಮಕ್ಕಳು ಹದಿನೆಂಟು ವರ್ಷದವ್ರು ಆಗೋ ಮಟ ಆಸ್ತಿ ಎಲ್ಲಿ ಕದ್ಲು ಹಂಗಿಲ್ಲ. ನಾ ಮೊಮ್ಮಕ್ಕಳ ಹೆಸರಲ್ಲಿ ಹೋಗ್ಬೇಕಂತೇಳಿ ನಾವೆಲ್ಲ ಬರ್ಸಿಟ್ಟಿವ್ರಿ. ಅಲ್ಲಿವರೆಗೂ ನಾವು ತಿರ್ಕೊಂತೀನಿ ನಾನು. ಎಂತ ಹೊಲಸು ಬುದ್ಧಿ, ಎಂತ ತಾಯಿ ತಂದೆ ತಾಯಿ ಅದಾರ ನೋಡ್ರಿ ಇವ್ರು. ಹೌದು, ಬೇಕಂತ ಬರ್ಸಿವ್ ನೋಡಿ ನಾವು. ಯಾಕಂದ್ರ ನೀವು ನಿಮ್ಮ ಮಕ್ಕಳನ್ನ ಬೆಳೆಸ್ರಿ, ಅವ್ರನ್ನ ದೊಡ್ಡವ್ರು ಮಾಡ್ರಿ. ನಾವ್ ಹೆಂಗ್ ಕಷ್ಟಪಟ್ಟಿವಲ್ಲ ಹಂಗ ನೀವು ಕಷ್ಟಪಟ್ಟು ನಿಮ್ಮ ಮಕ್ಕಳನ್ನ ಜೋಪಾನ ಜತ್ನ ಮಾಡ್ರಿ. ಹ್ಮ್ ನಿಮಗೂ ತಂದೆ ತಾಯಿ ಬೆಲೆ ಗೊತ್ತಾಗ್ಬೇಕು. ಇದು ನಮ್ಮ ಅಜ್ಜ ಮುತ್ಯಾರ ಆಸ್ತಿ, ನಮಗ್ ಕೊಡಾಕ ಏನ್ ನಿಮಗ? ಏನ ನೀವು ಸ್ವಂತ ದುಡ್ದಿದ್ದ ಆಸ್ತಿ ಏನ? ತಂದಿನ ಪ್ರಶ್ನೆ ಮಾಡುವಷ್ಟು ದೊಡ್ಡವಳಾಗ್ಬಿಟ್ಟೇನ?
ನೋಡ್ರಿ ಹಿರಿಯರ, ನಿಮ್ಗೆ ಗೊತ್ತಿರ್ಬೇಕು. ಯಾಕಂದ್ರ ನನ್ನ ತಂದೆ ತಾಯಿ ಆಸ್ತಿ, ನಮ್ಮ ಹಿರಿಯರ ಆಸ್ತಿನ ನಾನು ಏನೂ ಮುಟ್ಟಿಲ್ಲ. ಈಗೇನು ನಾನು ಇಷ್ಟು ಗಳಿಸಿನಲ್ಲ, ಇದು ಎಲ್ಲ ನಾನು ಸ್ವಂತ ದುಡ್ದಿದ್ದು ಅಂತ ಆಸ್ತಿ. ಹ್ಞೂ ನಾ ಇದನ್ನು ಯಾರಿಗಾದರೂ ಮಾಡ್ಬೋದು, ಅದನ್ನು ಯಾರಿಗೂ ಕೇಳುವಂಥ ಅವಶ್ಯಕತೆ ಇಲ್ಲ. ಹಿಂದಕ್ಕೆ ನಮ್ಮ ಅಣ್ಣಗೆ ಎಲ್ಲ ಬಿಟ್ಕೊಟ್ಟೀನಿ ನಾನು. ಹ್ಞೂ ಆದ್ರೂ ನಮ್ಮ ತಂದೆ ತಾಯಿ ಅವ್ರು ಹೋಗೋ ಮುಂದಾಗ ನನ್ನ ಹೆಂಡತಿ ಹೆಸರಲ್ಲೇ ಒಂದು ಸ್ವಲ್ಪ ಆಸ್ತಿ ಮಾಡಿ ಹೋಗ್ಯಾರ್ರಿ. ಅದಷ್ಟೇ ಇರೋದು. ಇನ್ನು ನಮ್ಮ ತಂದೆ ತಾಯಿ ನನ್ನ ಹೆಂಡತಿ ಹೆಸರಲ್ಲೇ ಆಸ್ತಿ ಮಾಡ್ಯಾರ. ಹ್ಞೂ ಅದನ್ನು ಆಕಿ ಯಾರಿಗಾರ ಮಾಡ್ಬೋದು, ಆಕಿ ಇಷ್ಟ ಅದು.
ಅದಕ್ಕೆ ರೀ ನನಗೆ ಯಾರಿಗೆ ಇಷ್ಟ ಬರ್ತೈತೋ ನಾ ಅವ್ರಿಗೆ ಮಾಡೇನಿ. ನನಗ ಇವ್ರಿಗೆ ಕೊಡಾಕ ಇಷ್ಟ ಇಲ್ಲ, ಅದಕ್ಕೆ ನಾಳೆ ಇವ್ರಿಗೆ ಹುಟ್ಟು ಮಕ್ಕಳಿಗೆ ನಾನು ಆಸ್ತಿ ಮಾಡೇನಿ, ಇವ್ರನ್ನ ದುಡ್ಕೊಂತೀನಿ ಅಂತ ಹೇಳ್ರಿ. ನಾಳೆ ಇವ್ರಿಗಿದ್ರೇನು, ಇವ್ರ ಮಕ್ಳಿಗಿದ್ರೇನು? ಇವ್ರಿಗೆ ಹೊಕ್ಕತ್ತೆ ಹೌದಿಲ್ಲ? ಹಾ, ಇವ್ರು ಮಕ್ಳು ಹೌದಿಲ್ಲ? ನೀ ಬೇಕಂತ ಮಾಡಿ ಅಂತ ಗೊತ್ತೈತಿ ಬೇ, ನನಗೆಲ್ಲ ಗೊತ್ತೈತಿ. ಹ್ಮ್ ಅಂದ್ರ ನಾವು ಕಷ್ಟ ಅನುಭವಿಸ್ಲಿ ಅಂತ ಹಿಂಗೆಲ್ಲ ಮಾಡಕತ್ತಿ ಹೌದಿಲ್ಲ? ಹಂಗಾದ್ರ ಗಂಗಾಗನು ಹಿಂಗ ಮಾಡಿ ಏನ? ಹೌದು, ನಾ ಗಂಗಾಗನು ಒಂದ್ ರೂಪಾಯಿ ಮಾಡಿಲ್ಲ. ನಿಮ್ಮಪ್ಪ ನಾನು ಕೂಡಿ ಆ ನಾಳೆ ಹುಟ್ಟು ನಮ್ಮ ಮೊಮ್ಮಕ್ಕಳ ಹೆಸರಲ್ಲೇನ ಬರ್ಬೇಕು ಹಂಗತಿ ಇಲ್ಲಿ ಬರ್ದೀವಿ ನಾವು. ಇದನ್ನ ಯಾರು ಕೇಳತಕ್ಕದ್ದಂತಲ್ಲ. ನಾವು ಯಾಕೆ ಕೋರ್ಟಿಗೆ ಬರ್ಲಿಲ್ಲ ಅಂದ್ರೆ ಅದರ ಅವಶ್ಯಕತೆ ನಮಗಿನ್ನೂ ಬಿದ್ದಿಲ್ಲ. ಯಾಕೆ ಹೇಳು, ನಾವು ಎಂದೂ ಕೋರ್ಟ್ ಮೆಟ್ಲು ಹತ್ತ ಹತ್ತಿಲ್ಲ. ಇದು ನಮ್ಮೂರ ನಮಗ ಕೋರ್ಟು, ನಮ್ಮೂರನ ಜನನ ನಮಗ ಜಡ್ಜ್ಗಳು. ಹ್ಮ್ ಈ ನಮ್ಮೂರ ಎಲ್ಲ ನಮಗ.
ಈಗ ಹೇಳ್ರಿ ಹಿರಿಯರ, ನಾ ಮಾಡಿದ್ ಸರಿ ಐತೆ ತಪ್ಪೈತೆ?
ಅದೆಲ್ಲ ಸರಿ, ಆದ್ರ ಮಕ್ಕಳಿಗೆ ಕಷ್ಟ ಐತಂತ ಮತ್ತ ಸ್ವಲ್ಪ ಕೊಡ್ರಿ. ಅಲ್ಲ, ಈಗ ಇಷ್ಟು ದಿನ ಸುಖದಿಂದ ಬೆಳೆಸಿರಿ, ಈಗ ಹಿಂಗತಿ ಅಂದ್ರೆ ಹೆಂಗ ಪಾರ್ವ ಗುಡ್ಸಿನಾರ?
ಅವರು ಕಷ್ಟಪಡ್ಲಿ ಬಿಡ್ರಿ, ಅವ್ರಿಗೂ ಆ ಒಂದ್ ರೂಪಾಯಿ ಬೆಲೆ ಗೊತ್ತಾಗ್ಬೇಕು, ಆ ಜೀವನದ ಬೆಲೆ ಗೊತ್ತಾಗ್ಬೇಕು, ರೊಕ್ಕದ ಬೆಲೆ ಗೊತ್ತಾಗ್ಬೇಕು, ತಂದೆ ತಾಯಿ ಬೆಲೆ ಗೊತ್ತಾಗ್ಬೇಕು. ಹಂಗ ಈಗ ಕೊಟ್ಬಿಟ್ರೆ ಅನ್ನ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದು ಬಿಡ್ತಾರ. ಜೀವನದ ಬೆಲೆ ತಿಳ್ಕೊಳೋದು ಯಾವಾಗ ಅವರು, ರೊಕ್ಕದ ಬೆಲೆ ತಿಳ್ಕೊಳೋದು ಯಾವಾಗ? ಅದಕ್ಕೆ ನಾವು ಹಿಂಗತಿ ಮಾಡೀವಿ ನೋಡ್ರಿ. ಆದ್ರೆ ಅದನ್ನು ಮೊಮ್ಮಕ್ಳಿಗೆ ಬರ್ಬೇಕಂದ್ರೆ ಹದಿನೆಂಟು ವರ್ಷಕ್ಕೆ ಬರುತ್ತೆ, ಅಲ್ಲಿವರೆಗೂ ಅವ್ರ ಹೆಸರಲ್ಲಿ ಬರ್ಲಾರ್ದಂಗೆ ಮಾಡಿಟ್ಟಿವಿ ನಾವು. ಆಯ್ತ್ರಿ, ನಾವು ಹೇಳೋದೆಲ್ಲ ಹೇಳಾತ. ಸರಿ ರೀ, ನಾವು ಇನ್ ಬರ್ತೀವ್ರಿ. ಯವ್ವ ನಿಂತ್ಕೋಬೇ ಅಪ್ಪಾಜಿ.
ಸುದ್ದಾತು. ಅಲ್ಲ, ಈಗಿನ ನೆಚ್ಕೊಂಡು ನಾನು ಏನೇನ ಕನಸು ಕಟ್ಟಿದೆ, ಈಗೇನು ಇಲ್ಲಂಗ ಆಗ್ಬಿಡ್ತಲ್ಲ. ನೋಡ್ರವ್ವ, ಅವರು ಹೇಳುದು ಹೇಳ್ಬಿಟ್ರು, ಇನ್ನು ನಾವು ಏನು ಹೇಳಕ್ಕಾಗಿಲ್ಲ. ಯಾಕಂದ್ರೆ ಅವರು ಸ್ವ ಇಚ್ಛೆಯಿಂದ ಅವ್ರು ಯಾರಿಗಾದ್ರೂ ಮಾಡ್ಬೋದು. ಅವ್ರು ಏನೇ ಈಗ ನೋಡು, ಏನು ಹೊರಗೆ ನೇರಿಗೆ ಮಾಡ್ಯಾರ ಇಲ್ಲಲ್ಲ, ನಾಳೆ ನಿಮಗೆ ಹುಟ್ಟು ಮಕ್ಕಳಿಗೆ ಮಾಡ್ಯಾರ ಅವರು, ಅದು ನಿಮ್ಗೆ ಇರ್ತತಿಲ್ಲ. ಈಗ ನಾವು ಅದನ್ನ ಹೇಳ ಏನು ಹೇಳಕ್ಕಾಗಂಗಿಲ್ಲ. ಮತ್ತು ನಾವು ಹೇಳುವಷ್ಟು ಹೇಳಿದ್ವಿ, ಮತ್ತು ಅವ್ರು ಕೇಳಂಗಿಲ್ಲ ಅಂದ್ರೆ ನಾವಿನ್ನೇನು ಹೇಳಕ್ಕಾಗಂಗಿಲ್ಲ. ನೋಡ್ರವ್ವ, ನೀವು ದುಡೀರಿ ತಿನ್ರಿ. ಆ ಇನ್ನೂ ಒಂದು ಕಾಲಾವಕಾಶ ಐತಿ, ಅದನ್ನು ಮಾಡಿದ್ರೂ ನಿಮ್ಮ ತಂದೆ ತಾಯಿ ಮನಸ್ಸು ಕರಗ್ಬೋದು. ಅದೇನಂದ್ರೆ ನಾವು ಮಾಡಿದ್ದು ತಪ್ಪಾಗೈತಿ ಅಂತೇಳಿ ಹೋಗಿ ಕಾಲು ಹಿಡ್ಕೊಡ್ರಿ. ಹ್ಞೂ ಇಷ್ಟು ದಿನ ಮಾಡಿದ ತಪ್ಪಾಗೈತಿ, ಇನ್ನು ಚಂದಾಗಿರ್ತೀವಿ ಅಂತೇಳಿ ಅವ್ರ ಕಾಲು ಹಿಡ್ಕೊಡ್ರಿ. ಅವ್ರ ಮನಸ್ಸು ಕರಿಗಿನೂ ನಿಮಗೆ ಕೊಟ್ರು ಕೊಡಬಹುದು, ಅವ್ರ ಮನಸ್ಸು ಬದಲು ಮಾಡಿಕೊಂಡು. ಹ್ಞೂ ಆಟ ಮಾಡೋದು ಬೇಸಿ. ಹ್ಞೂ ನಡ್ರಿ ಹೋಗುನು. ಈಕಿನ ನೆಚ್ಕೊಂಡು ನಾ ಎಲ್ಲ ಮಾಡಿದೆ ಅಂದ್ರೆ ನಾನಾ ಎಲ್ಲ ಮಾಡ್ಬೇಕು, ಈಕಿನ ನಾನಾ ಹೊತ್ಕೊಂಡು ಹೋಗ್ಬೇಕು. ಹಾಂ, ಇನ್ನು ಮಕ್ಳು ಹುಟ್ಟು ಮಟ ಅಂದ್ರೆ ಅಯ್ಯೋ ದೇವ್ರಿ, ಈಕಿಗೆ ಕುಂದ್ರಿಸಿ ಮಾಡಿ ಹಾಕಕ್ಕಾಗತ್ತಾ? ನನಗೆ ಮುಗೀತು ಕತಿ, ನನ್ನ ಚಡ್ಡಿನ ಹರಿದು ಹೋಗುತ್ತೆ ಈಕಿನ ಸಾಕು ಹೊತ್ತಿಗೆ. ನಾನು ಏನೋ ಒಂದು ಅನ್ಕೊಂಡಿದ್ದೆ, ಇದು ಏನೋ ಆತಲ್ಲ.
ಗಿರಿ, ಏನು ಯೋಚನೆ ಮಾಡಕತ್ತಿ?
ಏನಿಲ್ಲ, ಈಗನೂ ಕಾಲ ಮಿಂಚಿಲ್ಲ, ಸುಮ್ಮನೆ ಹೋಗಿ ಇಬ್ಬರು ಕೈಕಾಲು ಮುಗಿಯೋಣ ನಿಮ್ಮ ತಂದೆ ತಾಯಿದು. ಹಾಂ, ನಮ್ಮ ತಪ್ಪನ್ನು ಕ್ಷಮಿಸಿ ಅವರು ನಮಗೆ ಆಸ್ತಿ ಕೊಟ್ಟರು ಕೊಡ್ಬೋದು. ಹೌದು, ಏನಂತೀನಿ ನೀನು?
ನಾನೇನು ತಪ್ಪು ಮಾಡಿಲ್ಲ, ನಾನೇ ಕಾಲು ಹಿಡ್ಕೋಬೇಕು? ಆಗಂಗಿಲ್ಲ ನನಗೆ. ನನಗಿಷ್ಟು ಮೋಸ ಮಾಡ್ಯಾರ ಅಂದ್ರೆ ನಾನು ಇವ್ರನ್ನ ಸುಮ್ಮನೆ ಬಿಡಂಗಿಲ್ಲ. ನಾನು ಇದಕ್ಕೆ ಪ್ರತ್ಯು ಉತ್ತರ ಕೊಟ್ಟ ಕೊಡ್ತೇನೆ ನೋಡಕಂತೆ.
ನೋಡು, ಸಿಟ್ನೇಳಕ್ಕೆ ಮೂಕುಕೊಂಡಿದ್ದು ಹೊಳೆ ಬರಂಗಿಲ್ಲ. ಹಿಂಗೆಲ್ಲ ಸುಮ್ಮನೆ ಹಠಮಾರ್ತನ ಮಾಡಿ ಏನು ಗಳಿಸ್ತಿ? ಸುಮ್ಮನೆ ಹೋಗಿ ಕೈಕಾಲು ಬೀಳೋನು, ಆ ತಪ್ಪಾಗೈತಿ ಅಂತೇಳಿ ಕೈಕಾಲು ಹಿಡ್ಕೊಂಡು ಅವ್ರ ಮನಸ್ಸು ಕರಿಯಿದ್ರು ಕರಗಬಹುದು. ನೀನು ಹಿಂಗತಿ ಹಠ ಹಿಡ್ಕೊಂಡು ಕುಂದ್ರಬೇಡ ಗೌರಿ, ನನ್ನ ಮಾತು ಕೇಳು.
ಅವ್ರು ಅದನ್ನ ಮಾಡ್ಲಿ ಅಂತೇಳಿ ನಮ್ಮಪ್ಪ ನಮ್ಮವ್ವ ಹಿಂಗತಿ ಮಾಡಕತ್ತಾರ. ಅದು ನಿನಗೇನು ಗೊತ್ತೈತಿ? ಯಾವುದೇ ಕಾರಣಕ್ಕೂ ನಾನು ಅವ್ರ ಕಾಲು ಬೀಳಲ್ಲ. ಬಾ ಮನೆ ಹೋಗೋಣ, ಅದನ್ನ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ, ಬಾ.
ಅಯ್ಯೋ ದೇವ್ರಿ, ಅಲ್ಲ ಈಕಿನ ನಾನು ಸಾಕಾಗತ್ತಾ? ಹಾಂ, ಈಕಿಗೆಲ್ಲ ಕುಂತಲ್ಲಿನ ಮಾರಾಣಿ ಥರ ಕೇಳ್ತಾಳ.
ಈಕಿಗೆ ನಾನು ಹಾಂ ಇದು ಮಾಡೋಕ್ಕಾಗತ್ತಾ? ನಾನು ಏನೇನೋ ಕನಸು ಕಟ್ಕೊಂಡಿದ್ದೆ, ಈ ಕೇಸಲ್ಲಿ ಆಸ್ತಿ ಆಗುತ್ತಾ, ಅದ್ರಾಗ ನಾವು ಒಂದಿಟ್ಟು ಮಾರಿ ಆ, ನಾವು ಒಂದಿಟ್ಟು ಚಂದಾಗಿರ್ಬೇಕು, ನಮ್ಮ ತಂಗಿ ಲಗ್ನ ಮಾಡ್ಬೇಕಂತ ನಾ ಅನ್ಕೊಂಡ್ರೆ ಈಕೆ ನನಗೆ ಜೋಡಾದ್ಲು. ಇನ್ನು ನಮ್ಗೆ ಯಾವ ಮಕ್ಳು ಆಕ್ಕವು? ಆ ಮಕ್ಕಳು ದೊಡ್ಡ ಅವು ಹದಿನೆಂಟು ವರ್ಷ ಆಗಿಂದ ಆಸ್ತಿ ಬರ್ತತಿ, ಅಟ ತನ್ನೋದ್ರೊಳಗೆ ನಂದು ಚಟ್ಟನ ಕಟ್ಟಿರ್ತತಿ.